ಸರ್, ಈ ಅಂಬ ಅಂಬಾರಿಯನ್ನು ತಯಾರು ಮಾಡಲು ನಾವು ಎರಡು ವಾರಗಳ ಸತತ ಪ್ರಯತ್ನದಿಂದ ನಮ್ಮ ನಾಲ್ಕು ಮೂರು ಜನ ಮ ಸಹೋದರರು ಕೂಡಿ ಒಂದು ಎರಡು ವಾರ ವಾರಗಳ ಕಾಲ ಶ್ರಮಪಟ್ಟು ಈ ಅಂಬಾರಿಯನ್ನು ರೆಡಿ ಮಾಡಿರ್ತೀವಿ.
ಯಾವ್ಯಾವ ವಸ್ತುಗಳು ಬಳಸಿದ್ರ ಈ ಅಂಬಾರಿ ತಯಾರು ಮಾಡಲಿಕ್ಕೆ?
ಈ ಅಂಬಾರಿ ತಯಾರು ಮಾಡೋಕ್ಕೆ ಸ್ವಾಗಾನಿ ಮರದ ಕ ಕಟ್ಟಿಗೆಗಳನ್ನು ಉಪಯೋಗ ಮಾಡಿದ್ದೀವಿ.
ಅಂದಾಜು ಎಷ್ಟು ವೆಚ್ಚ ಆಗಿರ್ಬೋದು ಅಂತ ಇದು ಮಾಡಲಿಕ್ಕೆ?
ಇದು ಅಂಬಾರಿ ಅಂದಾಜು ಒಂದು ಲಕ್ಷ ರೂಪಾಯಿ ಅಮೌಂಟ್ ಕಟ್ಟಿಗೆದು ಆಗಿ ಆಗಿದೆ.
ಯಾರೆಲ್ಲ ವೆಚ್ಚ ನೋಡ್ಕೊಂಡ್ರ?
ಏನು ಇದು ವೆಚ್ಚ ಎಲ್ಲ ಮಠದೊಳಗೆ ನಮ್ಮ ಅಜ್ಜಾರೆಲ್ಲ ಕಟ್ಟಿಗೆ ಎಲ್ಲ ಕೊಡ್ಸ್ಯಾರ.
ನಿಮ್ಮ ವೆಚ್ಚ ಯಾರು ನೋಡ್ಕೊಂಡ್ರಿ ಮಾಡಲಿಕ್ಕೆ? ಹ್ಞೂ.
ನಾ ಮಾಡಿದ್ದಷ್ಟು ವರ್ಕ್ ಅಷ್ಟೇ ನಾ ಮಾಡೀವಿ.
ಹೇಗೆ ಅನ್ಸುತ್ತೆ ನೀವು ಅಂಬಾರಿ ತಯಾರಕ್ಕೆ ಮಾಡಿ ಜಗದ್ಗುರು?
ಭಾಳ ಖುಷಿ ಅನಿಸಿದ್ರೆ, ಯಾಕಂದ್ರೆ ಶಿರಹಟ್ಟಿಯಲ್ಲಿ ಶಿರಹಟ್ಟಿ ಜಗದ್ಗುರುಗಳ ಅಂಬಾರಿಯನ್ನು ಶಿರಹಟ್ಟಿ ಬಡಿಗೇರುಗಳಾದ ನಮ್ಮ ಮಠದ ಮಠದ ಬಡಿಗೇರು ನಾವು ನಾವೇ ಮಾಡಿದ್ದು ನಮಗೆ ಬಹಳ ಖುಷಿ ಆಗಿದೆ. ಅದು
ಅದು ಭಾವೈಕ್ಯತೆಗೆ ಹೆಸರಾಗಿದೆ.
bavaikyatha ಹೆಸ bavaikyatha ಹೆಸರಾದ ಈ ಶಿರಹಟ್ಟಿ ನಾಡಲ್ಲಿ ನಾವು ಬ ಶಿರಹಟ್ಟಿ ಮಠದ ಬಡಿಗೇರು ಮಠದ ಬಡಿಗೇರು ನಾವು ಮಾಡಿದ್ದು ನಮ್ಗೆ ಭಾಳ ಖುಷಿ ಆಗಿದೆ.
ಎಷ್ಟು ವರ್ಷಗಳಿಂದ ಈ ಕಲೆ ಹುಟ್ಕೊಂಡಿದೆ ನಿಮಗೆ?
ನಾವು ಹುಟ್ಟಿದ್ದಾರಂತ ನಮ್ಮ ತಂದೆ, ನಮ್ಮ ಅತ್ತ ಮುತ್ತಜ್ಜ ಎಲ್ಲ ಬಡಿಗೇರು ಬಂಧುಗಳು. ನಾವು ಹುಟ್ಟತ್ಲೇನ ನಾವು ಈ ಕಲೆಗಳನ್ನು ಕರಗತ ಮಾಡ್ಕೊಂಡವ್ರು.
ಇದು ಮಾಡಲಿಕ್ಕೆ ಸ್ಫೂರ್ತಿ ಯಾರಂತ ಈ ಅಂಬಾರಿ ತಯಾರಕ್ಕೆ ಮಾಡಲಿಕ್ಕೆ?
ನಮ್ಮ ಸಿದ್ದರಾಮ ಸ್ವಾಮಿಗಳು ಮತ್ತು ನಮ್ಮ ದಿಂಗಾಲೇಶ್ವರ ಸ್ವಾಮಿಗಳು ಇದಕ್ಕೆ ಸ್ಫೂರ್ತಿ. ಅವ್ರು ಕೊಟ್ಟಿದ್ದಕ್ಕೆ ನಾವು ಮಾಡ್ಬೇಕಾಯ್ತು. ಅವ್ರು ಕೊಳ್ಳಿಲ್ಲ ಅಂತ ನಾನು ಕೊಳ್ಳಿಲ್ಲ ಅಂತ ನಾವು ಮಾಡೋಕ್ಕಾಗ್ತಿದ್ದಿಲ್ಲ. ಅವರ ಆಶೀರ್ವಾದದಿಂದ ಈ ಅಂಬಾರಿಯನ್ನು ನಾನು ರೆಡಿ ಮಾಡಿರ್ತೇನೆ.
ಏನು ಹೇಳ್ತಾರೆ ನಮ್ಮ ಚಾನಲ್ ಮೂಲಕ ಅವರಿಗೆ, ಸ್ವಾಮೀಜಿಗಳಿಗೆ?
ನಾನು ಸ್ವಾಮೀಜಿಗಳು ಅತಿ ಧನ್ಯವಾದಗಳು ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದರೆ ನಮ್ಮಲ್ಲಿ ಗು ನಾವು ನಮ್ಮ ಕಲೆಯನ್ನು ಗುರುತಿಸಿ ನಮಗೆ ಈ ಅಂಬಾರಿಯನ್ನು ಮಾಡಿಕೊಡಲು ಅವರು ಅನುವು ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ಎಷ್ಟೋ ಕೃತಜ್ಞತೆ ಹೇಳಿದರೂ ನಾನು ಅದು ಮುಟ್ಟಂಗಿಲ್ಲ. ಅದು
ಸರ್, ತಮ್ಮ ಹೆಸರು ಸರ್?
ಮುತ್ತು, ನನ್ನ ಹೆಸರು ಮುತ್ತು ಬಡಿಗೇರ ಮತ್ತು ನಮ್ಮ ಸಹೋದರರು ಕೂಡ ನಾವು ಈ ಅಂಬಾರಿಯನ್ನು ರೆಡಿ ಮಾಡಿರ್ತೀವಿ.